ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಅಣ್ಣ.
ಇದೊಂದು Mahindra Jeeto ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹಾಂ ಅಣ್ಣ.
ಎಷ್ಟು ಮಾಡಲ್ ಇದು?
ಅಣ್ಣ, 17ರದಣ್ಣ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಅಣ್ಣ.
ಓನರ್ ಎಷ್ಟಾಗಿದ್ದಾರೆ ಅಂತ?
ಅಣ್ಣ, ಫಸ್ಟ್ನೇ ಓನರ್ ಇತ್ತು, ನಾನು ತಗೊಂಡಿದ್ದೆ. ಈಗ 2 ತಿಂಗಳಾಯ್ತು.
ಹ್ಞೂ ಹ್ಞೂ
ನಮ್ಮ ಹೆಸರು ಮಾಡಿಸ್ಕೊಬಿಟ್ಟಿದ್ದೀನಿ. ಈಗ ಎರಡನೇದು ನಾವಾಗಿದ್ದೀವಿ, ಈಗ ಮಾರ್ಬಿಡ್ತಾ ಇದೀನಿ.
ಇದು ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ ಗಾಡಿದು?
ಎಲ್ಲ ಒಂದು ವರ್ಷದ್ದು ಎಲ್ಲ ನಾನು ಪ್ರಶ್ನೆ ಮಾಡ್ಸಿರೋದು.
ಹ್ಞೂ ಹ್ಞೂ
ಇನ್ಸೂರೆನ್ಸ್, FC ಪ್ರತಿಯೊಂದು ಪ್ರಶ್ನೆ ಐತೆ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಲೋನ್ ಇಲ್ಲ.
ರನ್ನಿಂಗ್ ಎಷ್ಟಾಗಿದೆ ಅಣ್ಣ ವೆಹಿಕಲ್ ಇದು?
53 ಕಿಲೋಮೀಟರ್, 53,000 ಓಡೈತೆ ಅಣ್ಣ.
53,000 ಹೊಡಿದ್ಯಾ?
ಹಾಂ.
ಮಾಡಲ್ ಎಷ್ಟಿದು?
ಮಾಡಲ್ 17.
17, BS4 ಇದು?
ಹಾಂ, BS4.
BS4 engine.
6.5 ಅಡಿ, 6.5 ಅಡಿ ತೊಟ್ಟಿ.
6.5 ತೊಟ್ಟಿ ಬರ್ತದೆ.
ಹಾಂ.
ಇಂಜಿನ್ ಎಲ್ಲ ಚೆನ್ನಾಗಿದೆ, ಪ್ರಾಬ್ಲಮ್ ಇಲ್ಲ ಅಲ್ಲ? ಇಂಜಿನ್
ಅಣ್ಣ, ಇಂಜಿನ್ ಎಲ್ಲ ರೆಡಿ ಮಾಡ್ಸಿವಿ ಅಣ್ಣ, ಫುಲ್ಲು.
ಇಂಜಿನ್ ಕೆಲಸ ಆಗಿದೆಯಾ?
ಇಂಜಿನ್ ಎಲ್ಲ ರೆಡಿ. ಹಾಂ, ಆಗಿದೆ.
ಯಾಕಂದ್ರೆ ಜೀತೋ ಗಾಡಿ ರಿಪೇರಿ ಬರ್ತಿದೆ.
ಹಾಂ.
ಅದಕ್ಕೆ ಕೇಳಿದ್ವಿ. ಇಂಜಿನ್ ಕೆಲಸ ಎಲ್ಲ ಮಾಡಿಸಿದ್ರು ಹೊಸದಾಗಿ?
ಹೌದು, ನಂತ ಎರಡು ಗಾಡಿ ಇದೆ ಅಣ್ಣ, ಯಾವುದು ಬಂದಿಲ್ಲ.
ಹಾಂ ಹಾಂ
ನಾನು ಎರಡು ಗಾಡಿ ವ್ಯಾಪಾರ ಮಾಡಮ್ಮ ಅಂತ ತಗೊಂಡಿದ್ದು.
ಹಾಂ ಹಾಂ
ನನ್ ಗಾಡಿ ಇದೆ, ಇನ್ನೊಬ್ಬ ಹುಡುಗ ಬರ್ತೀನಿ ಅಂತ ಹೋದ, ಅವನು ಹೋಗ್ಬಿಟ್ಟ ಅವನು.
ಹಾಂ ಹಾಂ
2 ತಿಂಗಳೆಲ್ಲ ಅವನು ಹೊಂಟೋದ. ನನಗೆ ಈಗ ಅದು ನಾನು ತಗೊಂಡು 2 ತಿಂಗಳಾಯ್ತು ಅಷ್ಟೇ ಆಯ್ತು ಗಾಡಿ.
ಹೌದಾ? ಹ್ಞೂ ಹ್ಞೂ
ನಾನು ಮೈಸೂರು, ಹುಣಸೂರು ಎಲ್ಲ ಸುತ್ತಿ ಗಾಡಿ ಇದು ಲಾಸ್ಟ್ ಪರ್ಚೇಸ್ ಮಾಡಿದೆ.
ಹಾಂ ಹಾಂ ಹಾಂ
ಇದೇ ಬೆಸ್ಟ್ ಗಾಡಿ ಅಂತ. ಯಾಕೆ ಇಂಜಿನ್ ಎಲ್ಲ ಚೆನ್ನಾಗಿತ್ತು.
ಹಾಂ
ಪೇಂಟಿಂಗ್ ಏನು ಇರ್ಲಿಲ್ಲ, FC ಇರ್ಲಿಲ್ಲ, ಇನ್ಸೂರೆನ್ಸ್ ಇರ್ಲಿಲ್ಲ.
ಹಾಂ ಹಾಂ ಹೌದಾ?
ಈಗ ಎಲ್ಲ ನಾನು ಪ್ರೆಸ್ ಮಾಡ್ಸಿದೀನಿ. ಒಂದ್ ವರ್ಷದ ಇನ್ಸೂರೆನ್ಸ್ ಮಾಡ್ಸಿದೀನಿ, FC ಮಾಡ್ಸಿದೀನಿ.
ಹ್ಞೂ ಹ್ಞೂ ಹ್ಞೂ
ಬರೀ 2 ತಿಂಗಳಾಗೈತೆ, ಎಲ್ಲಾನು ಮಾಡ್ಸಿದೀನಿ.
ಓಕೆ ಓಕೆ, ಲೊಕೇಶನ್ ಎಲ್ಲಿ ಬರ್ತದೆ ಗಾಡಿ ಇದು?
ಇದು ಅಣ್ಣ ಅನ್ಕೆರೆ, ಮಂಡ್ಯ ಡಿಸ್ಟಿಕ್ ಅನ್ಕೆರೆ ಅಂತ.
ಮಂಡ್ಯ ಡಿಸ್ಟಿಕ್?
ಅನ್ಕೆರೆ, ಅನ್ಕೆರೆ.
ಅನ್ಕೆರೆ.
ಹಾ.
ಎಷ್ಟು ಹೇಳ್ತಿದ್ದೀರಾ ಈ ಗಾಡಿಗೆ ರೇಟು?
ಅಣ್ಣ, ನಾನು 2.60 ಹೇಳ್ತಾನಣ್ಣ.
2.60, 17 ಮಾಡಲಾ?
ಹಾ.
ಒಂದು ಫೈನಲ್ ಎಷ್ಟಿಗೆ ಆಗ್ತದೆ ಇದು?
ಒಂದು 10,000 ಬಿಡ್ಬೋದಣ್ಣ ಅಷ್ಟೇ.
ಒಂದು 2.5 ಕೊಡ್ತೀರಾ?
ಹಾಂ, 2.5 ಕೊಡ್ತೀನಿ.
2,50,000.
ಹಾಂ.
ಓಕೆ ಓಕೆ, ಕಳಿಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ.
ಆಯ್ತು ಸರ್, ಆಯ್ತು sir.
Thank you.